ನಮಸ್ಕಾರ ಸ್ನೇಹಿತರ, ಪಿಂಚಣಿ ಡಬಲ್ ಅಂತಾನೆ ಹೇಳ್ಬೋದು. ಹೌದು, ರಾಜ್ಯದಾದಂತಹ ಭರ್ಜರಿ ಗುಡ್ ನ್ಯೂಸ್ ಅನ್ನ ಸಿ ಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಹಾಗೆ ಕೇಂದ್ರ ಸರ್ಕಾರದಿಂದನೂ ಕೂಡ ಪಿಂಚಣಿಯಲ್ಲಿ ಹೆಚ್ಚಳ ಆಗ್ತಾ ಇದೆ. ಸೊ ಹೀಗಾಗಿ ಡಬಲ್ ಧಮಾಕ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಹಿರಿಯ ನಾಗರಿಕರಿಗೆ ಎಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ವಿಧವಾ ಮಹಿಳೆಯರಿಗೆ ಎಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂತಹ ಭರ್ಜರಿ ಗುಡ್ ನ್ಯೂಸ್ ಆದ್ರೂ ಏನು, ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಒಂದು ತಿಂಗಳ ಹಿಂದೆನೂ ಕೂಡ ಒಂದು ವಿಷಯ ಕೂಡ ನಿಮ್ಮ ಗಮನಕ್ಕೆ ಬಂದಿರಬಹುದು ಅಥವಾ ಬಂದಿರದೇ ಇರಬಹುದು. ನಮ್ಮ ಚಾನಲ್ ಅಂತೂ ನಾವು ತಿಳಿಸಿಕೊಟ್ಟಿದ್ವಿ, ಯಾರು ನೋಡಿರ್ತೀರಿ ಅವ್ರಿಗೆ ಗೊತ್ತಿರತ್ತೆ. ಅದೇನಪ್ಪ ಅಂತ ಅನ್ನೋದಾದ್ರೆ, ಸುಮಾರು ಇಪ್ಪತ್ತ್ಮೂರು ಲಕ್ಷದವರೆಗೂ ಪಿಂಚಣಿದಾರರಲ್ಲಿ ಫಲಾನುಭವಿಗಳನ್ನು ತೆಗೆದುಹಾಕುವಂತಹ ಕೆಲಸ ಮಾಡಿತ್ತು ಸರ್ಕಾರ. ಅದಕ್ಕೆ ಕಾರಣಗಳು ಇದ್ವು, ಆ ಕಾರಣಕ್ಕಾಗಿ ತೆಗೆದುಹಾಕಿದ್ರು. ಆ ಕಾರಣಗಳೇನು, ಅದರಲ್ಲಿ ಎಲಿಜಿಬಲ್ ಇದ್ದಂಥವ್ರಿಗೂ ಕೂಡ ತೆಗೆದುಹಾಕುವಂತಹ ಕೆಲಸ ಮಾಡಿದೆ. ಅದನ್ನು ಹೇಗೆ ನಾವು ಸರಿಪಡಿಸ್ಕೊಳ್ಬೇಕು, ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಎಲ್ಲ ಪಿಂಚಣಿಯನ್ನು ಹೆಚ್ಚಾಗಿ ಪಿಂಚಣಿ ಜಮಾ ಆಗ್ತಕ್ಕಂಥದ್ದನ್ನು ಹೇಗೆ ನಾವು ಪಡ್ಕೊಳ್ಬೇಕು, ಟೋಟಲಿ ಎಲ್ಲ ವಿಷಯದ ಬಗ್ಗೆ ಈ ಪಿಂಚಣಿಯಲ್ಲಿ ಏನೇನು ನಡೀತಾ ಇದೆ ಅಲ್ವಾ, ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ವಿಧವಾ ಮಹಿಳೆಯರು ಯಾರಾದರೂ ಅಪ್ಲಿಕೇಶನ್ ಹಾಕ್ಬೇಕಂತ ನೀವು ಕುಂತಿದ್ರೆ ನೀವು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕಬೇಕು, ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಎಲ್ಲಿ ಹೋಗಿ ಭೇಟಿ ಕೊಡಬೇಕು, ಈ ಎಲ್ಲ ವಿಷಯವನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ನೀವು ಏನೋ ಮಾಡುವ ಹಾಗಿಲ್ಲ, ಮಾಹಿತಿಯನ್ನು ತಿಳ್ಕೊಳ್ಬೇಕು ಮುಖ್ಯವಾಗಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಸಾಕು, ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂಥ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪಿಂಚಣಿ ಡಬಲ್ ಆಗ್ತಾ ಇರುವಂಥದ್ದು ಹೌದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಅದರ ಬಗ್ಗೆನೇ ನಾನು ಮೊದಲು ತಿಳಿಸ್ಕೊಡ್ತೇನೆ. ಸೊ ನಂತರ ಈ ವಿಧವಾ ಮಹಿಳೆಯರು ಅಪ್ಲಿಕೇಶನ್ ಹಾಕೋದಾದ್ರೂ ಹೇಗೆ, ಅದೇ ರೀತಿಯಾಗಿ ನಿಮಗೆ ಪಿಂಚಣಿ ಮುಂದಿನ ದಿನಮಾನಗಳಲ್ಲಿ ಕಂಟಿನ್ಯೂ ಆಗಿ ಸಿಗಬೇಕಂದ್ರೆ ಏನು ಮಾಡಬೇಕು ಅದನ್ನು ಕೂಡ ಹೇಳ್ತೇನೆ. ಸ್ನೇಹಿತರೆ, ಮೊದಲನೇದಾಗಿ ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂತಹ ಭರ್ಜರಿ ಗುಡ್ ನ್ಯೂಸ್ ಬಗ್ಗೆ ತಿಳಿಸಿಕೊಟ್ಬಿಡ್ತೇನೆ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಹೆಚ್ಚಳ ಆಗ್ತಾ ಇರುವಂಥದ್ದು ವಿಧವಾ ಮಹಿಳೆಯರಿಗೆ. ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇನ್ನು ಅನೇಕ ರಾಜ್ಯಗಳಲ್ಲಿ, ಸುಮಾರು ಏಳು ರಾಜ್ಯಗಳಲ್ಲಿ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಅದು ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಹೆಚ್ಚಳ ಆಗ್ತಾ ಇದೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಮೊದಲಿಗೆ ನಮ್ಮ ಕರ್ನಾಟಕ ರಾಜ್ಯದನ್ನೇ ಹೇಳ್ತೀನಿ ಕೇಳಿ. ಒಂಬತ್ನೂರಕ್ಕೆ ಇದ್ದಿರ್ತಕ್ಕಂತಹ ಪಿಂಚಣಿ ಅಥವಾ ಎಂಟುನೂರಕ್ಕೆ ಇದ್ದಿರ್ತಕ್ಕಂತಹ ಪಿಂಚಣಿ ಎರಡು ಸಾವಿರದ ಎರಡೂವರೆ ಎರಡ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತೆ, ಏರಿಕೆ ಆಗ್ತಾ ಇದೆ ಅಂತೆ. ಅದೇ ರೀತಿಯಾಗಿ ಉತ್ತರ ಪ್ರದೇಶದಲ್ಲಿ ಕೂಡ ಪಿಂಚಣಿಯನ್ನು ಹೆಚ್ಚಳ ಮಾಡಲಾಗ್ತಾ ಇದೆ. ಐದುನೂರರಿಂದ ಒಂದು ಸಾವಿರದ ಐದುನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಮಾಡಲಾಗ್ತಾ ಇದೆ. ಇದು ಯಾರಿಗೆ ಅಂತ ನೀವು ಕೇಳಬಹುದು, ವಿಧವಾ ಮಹಿಳೆಯರಿಗ ಅಥವಾ ಹಿರಿಯ ನಾಗರಿಕರಿಗ ಅಥವಾ ಅಂಗವಿಕಲರಿಗ ಅಂತ ನೀವು ಕೇಳಬಹುದು. ವಿಧವಾ ಮಹಿಳೆಯರಿಗೆ ಹೆಚ್ಚಳ ಮಾಡ್ತಾ ಇದ್ದಾರೆ, ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕೆ, ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ. ಸೊ ಆ ಒಂದು ಕಾರಣಕ್ಕಾಗಿ ಇಲ್ಲಿ ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಹೆಚ್ಚಳ ಮಾಡ್ತಾ ಇರುವಂಥದ್ದು, ಅದರಲ್ಲಿ ವಿಧವಾ ಮಹಿಳೆಯರಿಗೆ. ಇನ್ನು ಬಿಹಾರಕ್ಕೆ ಆರ್ನೂರಕ್ಕಿದ್ದಂಥದ್ದು ಎರಡು ಸಾವಿರಕ್ಕೆ ಏರಿಕೆ ಆಗಿದೆ. ಮಹಾರಾಷ್ಟ್ರದಲ್ಲಿ ಎಂಟುನೂರರಿಂದ ಎರಡು ಸಾವಿರಕ್ಕೆ ಏರಿಕೆ ಆಗಿದೆ. ಹರಿಯಾಣಕ್ಕೆ ಒಂದು ಸಾವಿರದ ಎರಡುನೂರರಿಂದ ಎರಡು ಸಾವಿರದ ಐದುನೂರಕ್ಕೆ ಏರಿಕೆ ಆಗಿದೆ. ಮಧ್ಯಪ್ರದೇಶದಲ್ಲಿ ಒಂದು ಸಾವಿರಕ್ಕಿದ್ದಂಥದ್ದು ಒಂದು ಸಾವಿರದಿಂದ ಮೂರು ಸಾವಿರಕ್ಕೆ ಜಂಪ್ ಆಗಿರ್ತಕ್ಕಂಥದ್ದು. ಇನ್ನು ಸ್ನೇಹಿತರೆ, ರಾಜಸ್ಥಾನದಲ್ಲಿ ಏಳ್ನೂರ ಐವತ್ತು ಐವ ಎರಡು ಏಳ್ನೂರ ಐವತ್ತಕ್ಕೆ ಇದ್ದಂಥದ್ದು ಎರಡು ಸಾವಿರದ ಐದುನೂರಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಬಹುತೇಕ ಬಹಳ ಬಹಳಷ್ಟು ಫಲಾನುಭವಿಗಳು ಕಾಯ್ತಾನೆ ಇದ್ರಿ, ಇಂದು ಹೆಚ್ಚಳ ಆಗತ್ತೆ, ನಾಳೆ ಹೆಚ್ಚಳ ಆಗತ್ತೆ ಅಂತ. ನಿಮಗೊಂದು ಸಿಹಿ ಸುದ್ದಿಯನ್ನ ಇಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಸೊ ನಿಮಗೆ ಪಿಂಚಣಿಯಲ್ಲಿ ಹೆಚ್ಚಳ ಮಾಡಿ ನಿಮಗೆ ನಿಮ್ಮ ಬೆಳವಣಿಗೆಗೆ, ನಿಮ್ಮ ಸಬಲೀಕರಣಕ್ಕೆ ವಿಧವಾ ಮಹಿಳೆಯರಿಗೆ ಪಿಂಚಣಿಯನ್ನ ಹೆಚ್ಚಳ ಮಾಡುವಂತಹ ಅವಕಾಶ ಕೊಟ್ಟು ಈಗ ನಿಮ್ಮ ಬೆಳವಣಿಗೆ ಹೆಚ್ಚಳ ಮಾಡಲಾಗ್ತಾ ಇದೆ. ಇನ್ನು ಅದಕ್ಕೆ ಅಪ್ಲಿಕೇಶನ್ ಹೇಗೆ ಹಾಕಬೇಕು ಅಥವಾ ನೀವು ಪಿಂಚಣಿಯನ್ನು ಏನು ಪಡ್ಕೊಳ್ತಾ ಇಲ್ಲ ಅಂತ ನೀವು ಕೇಳ್ಬೋದು, ಅದನ್ನು ನಾನು ಹೇಳ್ತೇನೆ. ಇನ್ನು ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಪಿಂಚಣಿ ಹೆಚ್ಚಳ ಆಗಿದೆ ಸ್ನೇಹಿತರೆ. ಹೌದು, ಹಿರಿಯ ನಾಗರಿಕರಿಗೆ ಹೆಚ್ಚಳ ಆಗಿರುವಂಥದ್ದು ಅದು ಇನ್ನು ಮೇಲೆ ಆಗತ್ತೆ, ಇನ್ನೂ ಕೂಡ ಆಗಿಲ್ಲ, ಅತಿ ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ. ಇನ್ನು ಹಿರಿಯ ನಾಗರಿಕರಿಗೆ ಮಾತನ್ನ ಯಾವಾಗ ಕೊಟ್ಟಿದ್ರು? ಈ ಹಿಂದೆನೆ ಕೊಟ್ಟಿದ್ರು ಹಿರಿಯ ನಾಗರಿಕರ ಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ, ಡಿಸೆಂಬರ್ನ ಒಳಗಾಗಿ ನಾವು ಪಿಂಚಣಿಯನ್ನ ಹೆಚ್ಚಳ ಮಾಡಲಾಗ್ತಾ ಇದ್ವಿ, ಹೆಚ್ಚಳವನ್ನ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಯಾಕಂದ್ರೆ ಎರಡು ವರ್ಷದಿಂದ ಹೆಚ್ಚಳ ಮಾಡ್ಬೇಕಂತ ಕಾಯ್ತಾ ಇತ್ತು ರಾಜ್ಯ ಸರ್ಕಾರ, ಆದ್ರೆ ಕಾರಣಾಂತರಗಳಿಂದ ಹೆಚ್ಚಳ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಇನ್ನು ಗ್ಯಾರಂಟಿ ಯೋಜನೆ ಅದು ಇದು ಅಂತ ಹೇಳ್ಬಿಟ್ಟು ಅಲ್ಲೇ ಗಮನ ಹರಿಸೋದು, ಇನ್ನು ಸಿ ಎಂ ಕುರ್ಚಿಗಾಗಿ ಬಡದಾಟ ನಿಮಗೆ ಗೊತ್ತಿದೆ. ಅದರಲ್ಲಿ ಈಗ ಪಿಂಚಣಿಯನ್ನ ಹೆಚ್ಚಳ ಮಾಡ್ಬೇಕಂತ ಮಾತನ್ನ ಕೊಟ್ಟಿದ್ರು. ಈಗ ಡಿಸೆಂಬರ್ ಒಳಗಾಗಿ ಪಿಂಚಣಿಯನ್ನ ಹೆಚ್ಚಳ ಮಾಡಲಾಗ್ತಾ ಇದೆ. ಯಾರ್ಯಾರು ಹಿರಿಯ ನಾಗರಿಕರಿದ್ರಿ, ಸೊ ನಿಮ್ಮ ಖಾತೆಗಳಿಗೆ, ಅದರಲ್ಲಿ ಮಹಿಳೆಯರು ಬಂದರು ಪುರುಷರು ಬಂದರು, ಸೊ ಒಟ್ಟಾರೆಯಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ನಿಮ್ಮ ಖಾತೆಗಳಿಗೆ ಇನ್ಮೇಲಿಂದ ಪಿಂಚಣಿ ಹೆಚ್ಚಳ ಆಗತ್ತೆ. ನಿಮಗೂ ಕೂಡ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಹೆಚ್ಚಳ ಆಗತ್ತಾ ಇದೆ. ಎಂಟುನೂರ ಇದ್ರೆ ಹದಿನಾಲ್ಕು ನೂರು, ಹದಿನೈದು ನೂರ ಈ ರೀತಿನೂ ಕೂಡ ಹೆಚ್ಚಳ ಆಗುವಂಥದ್ದು. ಇನ್ನು ಅಂಗವಿಕಲರು ಕೂಡ ಕೇಳ್ಬೋದು, ನಮಗೆ ಯಾಕೆ ಪಿಂಚಣಿ ಹೆಚ್ಚಳ ಆಗಿಲ್ಲ ಸರ್ ಅಂತ. ಸೊ ನಿಮಗೆ ಆಲ್ರೆಡಿ ಹೆಚ್ಚಳ ಇರುತ್ತೆ, ನಿಮ್ಮ ಅಂಗವಿಕಲದ ಆಧಾರದ ಮೇಲೆ ನಿಮಗೆ ಪಿಂಚಣಿ ಕೊಡ್ತಾ ಇರ್ತಾರೆ. ಅದು ಕಾರಣ ಹೇಗಪ್ಪ ಅಂದ್ರೆ, ಒಂದು ಕೈಯಲ್ಲಿ ಬಟ್ಟಿರ್ಲಿಲ್ಲ ಅಥವಾ ಕೈಯೇ ಇರಲಿಲ್ಲ ಅಂದ್ರೆ ನಿಮಗೆ ಒಂದು ಸಾವಿರ ಕೊಡ್ತಾ ಇದಾರೆ ಅಂತ ಅನ್ಕೊಳ್ಳಿ. ಇನ್ನು ಕೆಲವೊಂದಿಷ್ಟು ಪ ಒಂದು ಫಲಾನುಭವಿಗಳಿಗೆ, ಪಿಂಚಣಿದಾರರಿಗೆ ಎರಡು ಕೈಗಳು ಇರೋದಿಲ್ಲ, ಹಾಗಾಗಿ ಅವರಿಗೆ ಎರಡು ಸಾವಿರ ಕೊಡ್ತಾರೆ. ಇನ್ನು ಎರಡು ಕೈಗಳು ಅಥವಾ ಮೂಕ ಇರ್ತಾರೆ, ಹೀಗೇನಾದರೂ ಅಂಗವೈಕಲ್ಯತೆ ಹೊಂದಿದ್ರೆ ಅವರಿಗೆ ಮೂ ಎರಡೂವರೆ ಸಾವಿರ. ಈ ರೀತಿ ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಿನ ಅಂಗ ಅಂಗವೈಕಲ್ಯತೆ ಯಾರಿಗಿರುತ್ತೋ ಅವರಿಗೆ ಹೆಚ್ಚಿನ ದುಡ್ಡು ಜಮಾ ಆಗುತ್ತೆ, ಕಡಿಮೆ ಅಂಗವೈಕಲ್ಯತೆ ಇದ್ರೆ ಕಡಿಮೆ ದುಡ್ಡು ಜಮಾ ಆಗುತ್ತೆ. ಇದರ ಆಧಾರದ ಮೇಲೆ ನಿಮಗೆ ದುಡ್ಡು ಜಮಾ ಆಗ್ತಾ ಇರುತ್ತೆ. ಹಾಗಾಗಿ ನಿಮಗೆ ಆಲ್ರೆಡಿ ದುಡ್ಡು ಹೆಚ್ಚಳ ಆಗಿರುವಂಥದ್ದು. ಇದು ಒಂದು ಕಡೆ. ಆದರೆ ಸ್ನೇಹಿತರ, ಇನ್ನು ಎರಡು ಭರ್ಜರಿ ಗುಡ್ ನ್ಯೂಸ್ ಬಳಗ ಬಗ್ಗೆ ನಾನು ತಿಳಿಸಿದ್ದೀನಿ. ಇನ್ನು ವಿಧವಾ ಮಹಿಳೆಯರು ಅಪ್ಲಿಕೇಶನ್ ಹೇಗೆ ಹಾಕೋದ್ರ ಬಗ್ಗೆ ನಾನು ಮಾಹಿತಿ ತಿಳಿಸ್ತೀನಿ. ತದನಂತರ ನಿಮಗೆ ದುಡ್ಡು ಸರಿಯಾಗಿ ಬರ್ತಾ ಇರಲಿಲ್ಲ ಅಂದರೆ ಅದನ್ನು ಮುಂದಿನ ದಿನಗಳಲ್ಲಿ ಯಾವ ಕಂತುಗಳು ಮಿಸ್ ಆಗಬಾರ್ದು, ನೀವು ಹಾಗೆ ಪಡ್ಕೊಳ್ತಾ ಇರಬೇಕು ಪಿಂಚಣಿ ಅನ್ನೋದನ್ನು ಹೇಗೆ ಅನ್ನುವಂಥದ್ದನ್ನು ಹೇಳ್ತೀನಿ. ಸ್ನೇಹಿತರೆ, ವಿಧವಾ ಮಹಿಳೆಯರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಡಾಕ್ಯುಮೆಂಟ್ಸ್ಗಳನ್ನು ಹೇಳ್ತೀನಿ ಕೇಳಿ. ಪತಿಯ ಮರಣ ಪ್ರಮಾಣ ಪತ್ರ ಬೇಕು, ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ವೋಟರ್ I D ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಮೊಬೈಲ್ ಸಂಖ್ಯೆ ಬೇಕು, ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ ಬೇಕು. ನಾನು ಸ್ಪೀಡ್ ಹಂಗಂತೂ ಹೇಳಿದ್ದೀನಿ, ನಿಮಗೆ ತಿಳಿದಿಲ್ಲ ಅಂದರೆ ರಿಪೀಟ್ ಆಗಿ ಕೇಳಬಹುದು. ಅಂದರೆ ಒಂದು ಸ್ವಲ್ಪ ವಿಡಿಯೋನ ಮತ್ತೆ ಹಿಂದುಳಿಸಿ ನೋಡಬಹುದು, ಆದರೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ. ಇನ್ನು ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ನಾಡ ಕಚೇರಿಗೆ ಹೋಗಿ ಭೇಟಿ ಕೊಡಬೇಕಾಗತ್ತೆ. ನಾಡ ಕಚೇರಿಗೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಅಪ್ಲೈ ಕೂಡ ಅಲ್ಲೇ ಮಾಡ್ಕೊಳ್ತಾರೆ. ತದನಂತರ ನಿಮಗೆ ಎಂದಿನಂತೆ ದುಡ್ಡು ಜಮಾ ಆಗುವಂಥದ್ದು. ಇವಿಷ್ಟು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿ ಅಪ್ಲೈ ಮಾಡಿದ್ರೆ ಮುಗಿದೋಯ್ತು, ಮತ್ತೇನಿಲ್ಲ. ನೀವು ಕಂಟಿನ್ಯೂ ಆಗ ಆಗಿ ಪಿಂಚಣಿಯನ್ನು ಪಡ್ಕೊಳ್ತಾ ಹೋಗ್ತೀರಿ. ಇನ್ನು ಸ್ನೇಹಿತರೆ, ನಿಮಗೆ ಸರಿಯಾಗಿ ಪಿಂಚಣಿ ಬರ್ತಾ ಇಲ್ಲ, ಇದು ಸರ್ಕಾರದ ಕೂಡ ತಪ್ಪಿದೆ ಇದರಲ್ಲಿ. ಯಾಕಂದರೆ ಒಂದು ತಿಂಗಳು ಜಮಾ ಮಾಡೋದು ಮತ್ತೆ ಪೆಂಡಿಂಗ್ ಉಳಿಸೋದು ಈ ರೀತಿ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ, ಒಂದು ವೇಳೆ ಜಮಾ ಮಾಡಿದ ಒಂದು ಮಾಡುವಂತಹ ಸಂದರ್ಭದಲ್ಲಿ ಜಮಾ ಮಾಡ್ತಾ ಇದ್ರು ಸಹಿತ ನಿಮ್ಮ ಖಾತೆಗಳಿಗೆ ದುಡ್ಡು ಬರ್ತಾ ಇಲ್ಲ ಅಂದರೆ ಅದಕ್ಕೆ ಮುಖ್ಯವಾದ ಕಾರಣ ಕೂಡ ಇದೆ. ಈ ಹಿಂದೆನೇ ಇಪ್ಪತ್ತ್ಮೂರು ಲಕ್ಷದಷ್ಟು ಫಲಾನುಭವಿಗಳನ್ನು ತೆಗೆದುಹಾಕಿದ್ರು. ಯಾಕಂದ್ರೆ ಆ ಹಿರಿಯ ನಾಗರಿಕರು ಮುಖ್ಯವಾಗಿ ಯಾರು ತೀರಿ ಹೋಗಿರ್ತಾರೋ ಆ ಒಂದು ಕುಟುಂಬದವರು ಇನ್ನೂ ಕೂಡ ಅವರ ಹೆಸರಲ್ಲೇ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. ಇದರಿಂದ ಸರ್ಕಾರಕ್ಕೆ ಲಾಸ್ ಆಗುತ್ತೆ, ಸರ್ಕಾರದ ವಿರುದ್ಧವಾದ ಚಟುವಟಿಕೆ. ಇನ್ನು ಫೇಕ್ ಡಾಕ್ಯುಮೆಂಟ್ಸ್ ಇಂದನೂ ಕೂಡ ಸಾಕಷ್ಟು ಜನ ಇಲ್ಲಿ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ವೆರಿಫಿಕೇಶನ್ ಮಾಡಿ ಸಾಕಷ್ಟು ಫಲಾನುಭವಿಗಳನ್ನು ತೆಗೆದುಹಾಕಿದ್ದಾರೆ. ಇನ್ನು ನೀವು ಎಲಿಜಿಬಲ್ ಇದ್ದೀರಪ್ಪ, ನಿಮ್ಮನ್ನು ನಾವು ತೆಗೆದುಹಾಕಿದ್ದೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ನೀವು ಒಂದು ವೇಳೆ ನಿಮ್ಮನ್ನು ಎಲಿಜಿಬಲ್ ಇದ್ರೂ ತೆಗೆದಾಕಿದೀವಿ ಅಂತ ನಾವು ನೀವು ಅನ್ಕೊಂಡಿದ್ದೆ ಆದರೆ ಒಂದು ಕೆಲಸ ಮಾಡಿ ಅಂತ ಸರ್ಕಾರ ತಿಳಿಸಿದ್ ನಿಮಗೆ. ಹೌದು, ನೀವು ಎಲಿಜಿಬಲ್ ಇದ್ದರೆ ಒಂದು ಕೆಲಸ ಮಾಡಬೇಕಾಗತ್ತೆ. ಅದು ಏನು ಅನ್ನುವಂಥದ್ದನ್ನು ನೋಡೋದಾದ್ರೆ, ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ. ಆ ಸರ್ಟಿಫಿಕೇಟನ್ನು ನೀವು ಏನು ಮಾಡಬೇಕು, ನೀವು ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಡ್ಕೊಂಡಿರ್ತೀರಿ ಆ ಆ ಒಂದು ಬ್ಯಾಂಕ್ನಲ್ಲಿ ಹೋಗಿ ಆ ಒಂದು ಬ ಒಂದು ಲೈಫ್ ಸರ್ಟಿಫಿಕೇಟನ್ನು, ಜೀವಿತ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಿದ್ರೆ ಸಾಕು, ನಿಮಗೆ ಮತ್ತೆ ಎಂದಿನಂತೆ ಪಿಂಚಣಿ ಜಮಾ ಆಗ್ತಾ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಕೂಡ ಮಿಸ್ ಆಗೋದಿಲ್ಲ, ಪ್ರತಿಯೊಂದು ಪಿಂಚಣಿ ಕೂಡ ಜಮಾ ಆಗ್ತಾ ಹೋಗುತ್ತೆ. ಸೊ ಅದನ್ನು ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ನಾನು ಹೇಳಬೇಕಾಗಿರ್ತಕ್ಕಂತಹ ಎಲ್ಲ ವಿಷಯವನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದರ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram Link ಇರುತ್ತೆ, ಅಲ್ಲಿಂದ ಕೂಡ ಫಾಲೋ ಮಾಡ್ಕೊಳ್ಬೋದು. ಅಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರ ಸ್ನೇಹಿತರಿದ್ದಾರೆ. ಸೊ ನೀವು ಕೂಡ ಅದರಲ್ಲಿ ಒಬ್ಬರಾಗ್ಬೋದು. ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.